ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹುಲ್ಲಿಂದ ಹಾಲು, ಹಾಲಿಂದ ಮೊಸರು, ಮೊಸರಿಂದ ಬೆಣ್ಣೆ ತುಪ್ಪ, ಗೋಮೂತ್ರಕ್ಕಿಂತ ಟಾನಿಕ್ಕು ಇಲ್ಲ, ಬೊಗಸೇಲಿ ಕುಡ್ಕೊಳ್ರಪ್ಪ. ಮುಕ್ಕೋಟಿ ದೇವ್ರು ಒಟ್ಟೊಟ್ಟಿಗೇನೆ ಬಾಲಕ್ಕೆ ಅಂಟವ್ರಪ್ಪ.
ಹಾಯ್ ಫ್ರೆಂಡ್ಸ್, ಕಸ್ತೂರಿ ಜಾತ್ರೆಗೆ ಹಿಡ್ಕೊ ಹೋಯ್ತಾ ಇದೀವಿ ಇವತ್ತು. ಮರು ಜಾತ್ರೆ, ಮರು ಜಾತ್ರೆ. ನಾನು Hemanth Kumar, Hemu Creations YouTube channel ಮತ್ತು ಇನ್ಸ್ಟಾಗ್ರಾಮ್ ಪೇಜಿಂದ Hemu Creations K A ten. ಇವತ್ತು ಕಸ್ತೂರು ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಇದು ನಮ್ಮ ಮನೆ ಹೆಣ್ಗರು. ಇವತ್ತು ನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ. ಕಸ್ತೂರು ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ನಮ್ಮ ಕರುಣಾ ಪೂಜೆ ಮಾಡಿಸ್ಕೊಬರೋಕೆ ಅಂತ ಹೋಗ್ತಾ ಇದ್ದೀವಿ. ಕತ್ತೆ ಸುಡ ತಲಾರ್ಕೆ ತಲಾರ್ಕೆ ಬಾ, ತಲಾರ್ಕೆ ಬಾ. ಇವತ್ತು ನಮ್ಮ ಕಸ್ತೂರು ಶ್ರೀ ದೊಡ್ಡಮ್ಮ ತಾಯಿಯ ಮರು ಜಾತ್ರೆ ನಡೀತಾ ಇದೆ. ಆ ಮರು ಜಾತ್ರೆಗೆ ನಾವು ನಮ್ಮ ಹೆಣ್ಗರನ ಹಿಡ್ಕೊ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸ್ಕೊಬರೋಕೆ ಅಂತ. ನಾನು ಮತ್ತು ನನ್ನ ಫ್ರೆಂಡು ಹರ್ಷ ಅಂದ್ಬಿಟ್ಟು. ತೀಕ ತೀಕ. ಆ ಫ್ರೆಂಡ್ಸ್, ಇವಾಗ ಕಸ್ತೂರಿಗೆ ಎಂಟ್ರಾಗಿದ್ದೀವಿ. ಇನ್ನೇನು ಇನ್ನೊಂದು ಒಂದು ಐದು ಹತ್ತು ನಿಮಿಷದಲ್ಲಿ ದೇವಸ್ಥಾನದ ಹತ್ರ ಹೋಗ್ತೀವಿ. ಹಾಂ, ಇನ್ನೊಂಚೂರು ದಂಡ್ ಕಿಡ್ಕಡ, ದಂಡ್ಕ ದಂಡ್ ಕಿಡ್ಕೋ ನಂದು.
ಈಗ ನೋಡಪ್ಪ, ಬೇರೆ ಊರೊಳಗೆ.
ಸೈಡು.
ಬೇ ಬೇ
ಹಲೋ
ತೀಕೆ ತೀಕೆ ಅಯ್ಯೋ ತೀಕೆ.
ಬಾಳ ನೋಡ್ಕ
ಅದು ಏನು ಮಳೆ ನಂಗೆ ಗೊತ್ತು ಆರ. ಸೈಡ
ಬರಕದೇನು ಬಾತ್ ಬಂದ ಕಣೆ ಅಕ್ಕ.
ಬತ್ತಿ ಬತ್ತಿ ಪೂ ಧೂಪ ಹಾಕ್ಬಿಡು ಬತ್ತಿ. ಐಕ ಬೆದರ್ಬಿಟ್ಟ ಕಯ್ಯೋ ಜಾಪಣ ಬಿಡು. ತಳಾರ ಬಿಡು ತಳಾರಕ.
ಬಿಡು ಬಿಡು, ಹೇಳ ಏನಾಯ್ತು? ಬಾಯ್ ಸತಿ ನಮ್ ಪೂಜೆ ಮಾಡ್ಸ್ಕೊಂಡ್ ಬಂದು
ಯಾಕ ಈ ಥರ ಸೈಡ್ ಬಿಟ್ರೆ? ತಳಾರ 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 ಇರು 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 ಧೂಪ ಹಾಕೋರ ಆಗ್ಲಿ ಸುಮ್ಮನೆ ತಳಾರ. ಒಂಟಿ ಒಂಟಿ
ಒಂಟೆ ಹಾಕದ ಸರ್ ಜಾಸ್ತಿ.
ಇಲ್ಲ ಇಲ್ಲ ಬಿಡು, ಸಾಕು ಬಿಡು ಸಾಕು ಬಿಡು ಸುಮ್ಮನೆ. ಧೂಪ ಗೀಪ ಅದ ಸುಮ್ಮನೆ ಸಾಕು. ನೋಡಿ ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ ನಮ್ಮ ಕರಿಗೆ ಪೂಜೆ ಮಾಡಿಸ್ತಾ ಇದೀವಿ. ಹಂಗೆ ಜಾತ್ರೆಗೆ ಬಂದ್ಮೇಲೆ ನಂದನ್ ಅಂದ್ಬಿಟ್ಟು ನಮ್ಮ ಹುಡುಗ ಅವನು ಒಬ್ಬ ಸೇರ್ಕಂಡ, ಇವನೇ ಹುಡುಗ ನಂದು ಆಯ್ ಬಿಡು. ಹಾಂ ಹಾಂ ಕಾಡ್ಸೋ ಕಾಡ್ಸೋ ಓರೆಲ್ಲ. ಹಾಂ ಇಲ್ಲ ಇಲ್ಲ ಏನಿಲ್ಲ ಸುಮ್ಮನೆ, ಏನ್ ಇದಿಲ್ಲ ಗಾಬರಿ ಇಲ್ಲ.
ಅಮ್ಮ ನಂದು ಅಮ್ಮ. ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ ಪೂಜೆ ಆಯಿತು. ಇವಾಗ ಮಹದೇಶ್ವರನ ದೇವಸ್ಥಾನಕ್ಕೆ ಕರ್ಕೊಯ್ತಾ ಇದೀವಿ. ಜಾಗ ಬಿಡಿ ಒಂಚೂರು, ಇಷ್ಟು ಬೇದ್ರ ಬಿಟ್ಟು. ತಳಾರ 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 ಗಿಡಕ್ಕೆ ಹೋಗೋ ತಳಾರ್ಕ. ಏನಿಲ್ಲ ಆಗಾಗ ಏನಿಲ್ಲ ಏನಿಲ್ಲ ಸುಮ್ಮನೆ ಗಾಬರತ್ ಬಿಡಿ. ಏನಿಲ್ಲ ಏನಿಲ್ಲ ಏನಿಲ್ಲ. ಯಾವ ಮಾತಾಡ್ಕ ಕರ್ಕೋಗಿ ನೀವು. ಏನಿಲ್ಲ ಏನಿಲ್ಲ ಅಕ್ಕ ಏನಿಲ್ಲ. ಸರಿ ಪೈಲೆ ಏ ಮುಂದೆ ಮುಂದ್ ಬಿಡ. ಯಾವ ತಮಡ ಪಿಲ್ವಾಲೆ ಎಲ್ಲ ನಮಸ್ಕಾರ ಮಾಡ್ತಾ ಇದಾರೆ ನಮ್ ಕರೋಗೆ. ಗನ್ ಕಡೆ ಈ ಕಡೆ ಜಾಪನ ನಿಮಗ್ ಕಾಲಕ್ಕೆ ತುಳಿಸ್ಕೊಂಡ್ರೆ ಆಯ್ತಪ್ಪ. ಆಯ್ತಾಣಿ ಆಯ್ತಾಣಿ ಪೂಜೆ ಆಯ್ತಾ?
ಏ ಕೊಡ್ರಿ.
ಹಾಕರಣೆ ಹಾಕರಣೆ ಬಿಡಿಯಾದಾಗ ಇನ್ನೇನ ಬಸಪ್ಪ ನಾಶನ ಯಾಕದಾಗ ತೀರ್ಸಿ. ಓ ನಂದು ಲೈಟು ಜಾಪನ ಬನ್ನಿ ಕಪ್ಪ ಬನ್ನಿ ಬನ್ನಿ ನಡ್ರಿ.
ಅದೇ ಅದಕ್ಕೆ ಹತ್ತಿನ ಬನ್ನಿ ಅಂದರು. ಪೂಜೆ ತಮಡಪ್ಪ ತಮಡಪ್ಪ ಪೂಜೆ ಆಗದೇನೆ ತೇರ್ ತೇಡಿಸ್ಬಿಡಿ ಆಗೋಯ್ತು. ಆ ನಡ ಪೈಸತೆ ಬಿಡ್ಕಣ ಅಲ್ಲೇ ನಾನು ಮುಂದ್ಕ. ಅಡೇ ನಮ್ಮ ಫ್ರೆಂಡು ದಾವಾರದೆ ನಮ್ಮ ಕರುಗೆ ಅಂದ್ಬಿಟ್ಟು ಬಾಟ್ಲಿ ನೀರು ಕುಡಿಸ್ತಾವನ ಇದು. ಹಾ
ಗುಡಿ ವಾಗಸ್ ನೀರಿಲ್ಲ ಅಲ್ಲಿ ಎಲ್ಲುವ.
ಅಂದ ಎಂದರೇನು ನೀನೇ ಅಲ್ಲವೇನು, ಎಂದು ಕಾಣದಂತ ರೂಪರಾಶಿ ನೀನು.
ಇಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಊರು ಹುಡುಗರು ಒಂದು ಮೂರು ಜನ ಹುಡುಗರು ಸಿಕ್ಕಿದ್ರು ಜೊತೆಗೆ ಇವತ್ತು. ಈಗ ವಾಪಸ್ ಹೋಗೋಕ್ಕೆ ಅವ್ರ ಜೊತೆ ಮುಂದೆ ಅಲ್ಲಿ ನಮ್ಮ ಕರ ಹೋಯ್ತಾ ಇದೆ. ನಂದು ತೀಗ ತೀಗ ಒಂಚೂರು ಬಿಡು ಬಿಡ.
ಬೇಕಾದ್ರೆ ಮಾಡಿ ಕಡೆ ಬ್ಯಾಡದಾರ ಕೊಡಿರಿ.
ಇವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ರೆಸ್ಟ್ ಕೊಟ್ಟು ಮತ್ತೆ ಊರ ಕಡೆ ಗಿಡ್ಕ ಹೋಯ್ತಾ ಇದೀವಿ. ಸ್ವಲ್ಪ ಜನ ನೋಡಿದ ತಕ್ಷಣ ಎದುರುಕೊಳ್ಳೋರಿದ್ರು, ಇನ್ನೊಂದಷ್ಟು ಜನ ಎಲ್ಲ ಬಸವ ಅಂತ ಸಣ್ಣ ಮಾಡ್ಕೊಳ್ಳೋರು, ಗೋಮೂತ್ರ ತೆಗ್ದು ತೇರ್ತ ಅಂತ ಎರ್ಚ್ಕೊಳ್ಳೋರು. ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಹಂಗೆ ನೋಡಿ, ನೀವು ಸೀಮೆ ಹಸ ಬ ಸೀಮೆ ಹಸ ಅಥವಾ ಸೀಮೆ ಹೋರಿ ನೀವು ಎಲ್ಲ ಹೆಂಗಾನ ಎಲ್ಲಾನ ಹಿಡ್ಕೋಗಿ, ಆದರೂ ಈ ನಾಟಿ ಹಸುಗಳಿಗೆ ನಾಟಿ ಹೋರಿಗಳಿಗೆ ಇರೋ ಬೆಲೆ ಅದಕ್ಕಿಲ್ಲ.
ಜಾತ್ರೆಯಿಂದ ಬಂದು ರೆಸ್ಟ್ ಮಾಡ್ತಾ ಮೆಲ್ಕಾಕ್ತಾ ಮಲಗಿದೆ.